Hello my beautiful viewers, welcome back. Yes, ನಾನಿವತ್ತು ನಿಮ್ಮ ಜೊತೆ ಮಂಡ್ಯ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಂಗಳೂರಿಗೆ ಹೊರಡೋ ಸಮಯ ಆಯಿತು. ಸೊ ಅದಕ್ಕೂ ಮುಂಚೆ ನಮ್ಮ ಮಾವನ ಮನೆ ಗೃಹ ಪ್ರವೇಶ ಇದೆ, ಹಾಗೆ ನಮ್ಮ ಊರಲ್ಲಿ ಹೋಮ ಕೂಡ ಇದೆ. ಹಾಗೆ ಅಪ್ಪು ಬರ್ತಾ ಇದ್ದಾರೆ. ಅಪ್ಪು ಜೊತೆ ಅಪ್ಪು ಅವರ ಅಕ್ಕ ಅವ್ರ ಮನೆ ಗೃಹ ಪ್ರವೇಶ ಕೂಡ ಅಟೆಂಡ್ ಮಾಡಬೇಕಾಗುತ್ತೆ. ತುಂಬ ಫಂಕ್ಷನ್ಸೇ ಇದೆ ಇವತ್ತು ಅಂತಲೇ ಹೇಳ್ಬೋದು. ಸೊ ಕ್ವಿಕ್ಕಾಗಿ ಅಮ್ಮ ಬೇಗ ಬೇಗ ಫ್ರೆಶಪ್ ಆಗಿಬಿಟ್ಟು ಹೂವೆಲ್ಲ ಬಿಡಿಸಿ ಮಂಡಿ ಕೊಡೋಕೆ ಹೋದರು. ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗಿಬಿಟ್ಟೆ. ಸೊ 9, 9:30 ಒಳಗಡೆ ಎಲ್ಲ ನಮ್ಮ ಮಾವನ ಮನೆ ಗೃಹ ಪ್ರವೇಶನ ಅಟೆಂಡ್ ಮಾಡಿದ್ವಿ. ತುಂಬ ಫಾಸ್ಟಾಗಿ ಕ್ವಿಕ್ಕಾಗಿ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ಸೊ ಅಮ್ಮ ಹೇಳ್ತಾಯಿದ್ರು ಬೇಗ ಬೇಗ ರೆಡಿಯಾಗು, ಟೈಮ್ ಆಯಿತು ಅಂತ. ಸ್ಯಾರಿ ಹಾಕೊಳ್ಳೋದ್ರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ಹೇಳಿದೆ ಎಲ್ಲ ಪ್ಯಾಕ್ ನೀಟಾಗಿ ಸ್ಯಾರಿ ಫೋಲ್ಡಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ಈಸಿ ಆಗುತ್ತೆ ಬಿಡು ಅಂತ. ಸೊ ಅಷ್ಟರಲ್ಲಿ ಈ ರೀತಿಯಾಗಿ ನೋಡಿ, ಸೆಡೆ ಸೊಪ್ಪು ಸೆಡೆ ಹೂವು ಅಂತ ಹೇಳ್ತೀನಲ್ವ, ಈ ರೀತಿಯಾಗಿ ಹಾಕಿರೋದು ಏನಕ್ಕೆ ಅಂತಂದರೆ ಈ ಕುರಿ ಮೇಕೆ ಇರುತ್ತಲ್ವ, ಅದಕ್ಕೆಲ್ಲ ಇದೇ ಫುಡ್ ಆಗಿರುತ್ತೆ. ಸೊ ಅದನ್ನು ಸಾಕಿರೋರು ಈ ಥರ ಕಟ್ ಮಾಡಿಕೊಂಡು ದುಡ್ಡಿಗೆ ತೊಗೊಂಡೋಗ್ತಾರೆ. ಬೇಗ ರೆಡಿ ಆಗಿಬಿಟ್ಟು ನಮ್ಮ ಮಾವನ ಮನೆ ಗೃಹ ಪ್ರವೇಶನ ಅಟೆಂಡ್ ಮಾಡಿದ್ವಿ. ತುಂಬ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಪುಟ್ಟದಾಗಿ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಈ ರೀತಿಯಾಗಿ ನವಗ್ರಹ ಪೂಜೆ, ಹೋಮ ಇದೆಲ್ಲ ಮಾಡಿಸಿದ್ರು. ಸೊ ಇದನ್ನು ಒಂದು ಸ್ವಲ್ಪ ಅಷ್ಟೇ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ನಾನು. ನೋಡಿ, ಇದಂತೂ ತುಂಬ ಚೆನ್ನಾಗಿತ್ತು. ಸೊ ಎಂಟ್ರಿನೇ ಅಂದರೆ ಡೈರೆಕ್ಟ್ ಬಾಗಿಲಿಗೆ ಈ ರೀತಿಯಾಗಿ ಕಾಣಿಸ್ತಾ ಇದ್ರಿಂದ ಒಂಥರ ಆಕರ್ಷಿತವಾಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಅಲಂಕಾರ, ಸಿಂಪಲಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಬೇಗ ಬೇಗ ಇಲ್ಲಿ ಮುಗಿಸ್ಕೊಂಡು ನಂತರ ನಮ್ಮ ಊರಲ್ಲಿ ಹೋಮ ಕೂಡ ನಡೀತಾ ಇತ್ತು. ಸೊ ನಾನು ಅಮ್ಮ ಅಲ್ಲಿ ಕೂಡ ಅಟೆಂಡ್ ಮಾಡಬೇಕಾಗಿತ್ತು. ಅಲ್ಲಿ ಕೂಡ ಹೋಗಿ ಬೇಗ ಅಟೆಂಡ್ ಮಾಡ್ಕೊಂಡ್ವಿ. ಇದು ಆಂಜನೇಯನ ದೇವಸ್ಥಾನದಲ್ಲಿ ನಡೀತಿದ್ದಂಥ ಹೋಮ ತುಂಬ ಚೆನ್ನಾಗಿತ್ತು. ಅಲಂಕಾರ ಅಂತೂ ಇದು ನೆನ್ನೆ ನೈಟ್ ಮಾಡಿರೋಂಥ ಅಲಂಕಾರ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಊಟಕ್ಕೆಲ್ಲ ಅಲ್ಲೇ ರೆಡಿ ಮಾಡ್ತಾಯಿದ್ರು ನೋಡಿ. ಇದೆಲ್ಲ ಎಷ್ಟು ಜನ ಸೇರಿದ್ದಾರೆ ಆಲ್ರೆಡಿ. ಬೇಗ ಇಲ್ಲಿ ಹೋಮ ಮುಗಿಸ್ಕೊಂಡು ಅಪ್ಪು ಕೂಡ ಬಂದು ಪಿಕಪ್ ಮಾಡಿದ್ರೆ ಅಲ್ಲೇ. ಅಲ್ಲಿಂದ ಅವ್ರ ಅಕ್ಕನ ಮನೆಗೆ ಕೂಡ ಬಂದ್ವಿ. ಅದರ ನಡುವೆ ಸುಬ್ಬನ್ ನೋಡಿ ನೆಲದಲ್ಲಿ ಮಣ್ಣಲ್ಲಿ ಬಿಟ್ಟಿರೋದಕ್ಕೆ ಅವನಿಗೆ ಹಬ್ಬ ಆಗಿಬಿಟ್ಟಿದೆ. ಸೊ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡ್ತಾ ಇದ್ದಾನೆ, ಸುಮ್ಮನೆ ನಿಂತ್ಕೊ ಅಂದರೆ ನಿಂತ್ಕೋತಾ ಇಲ್ಲ. ಸೊ ಡೈರೆಕ್ಟ್ ಅವ್ರ ಅಕ್ಕನ ಮನೆಗೆ ಬಂದ್ವಿ. ಹಾಗೆ ಹಾಗೆ ಕ್ವಿಕ್ಕಾಗಿ ಎಲ್ಲ ಮಾತಾಡಿಸಿ ಊಟ ಕೂಡ ಎಲ್ಲ ಆಯಿತು. ಸೊ ಈಗ hometour ಮಾಡ್ಕೊಳ್ತೀನಿ ಅಂತ ಹೇಳಿ ಅವ್ರಿಗೆ ಬಂದೆ. ಸುಬ್ಬನ್ ನೋಡಿ ಅಲ್ಲಿ ಬಿಟ್ಟಿದ್ದೀನಿ ನಮ್ಮ ಮಗನ ಹತ್ರ. ನಮ್ಮ ಮನೆಯವರ ಅಣ್ಣ ಇದ್ದಾರಲ್ಲ, ಅವ್ರ ಮಗ ಅವರು. ಸೊ ನಮಗೂ ಮಗನೇ, ಅವ್ರ ಹತ್ರ ಬಿಟ್ಟಿದ್ದೆ. ಸುಬ್ಬು ಕರ್ಕೊಂಡೋಗು ಅಂತ. ಸೊ ಅಷ್ಟು ಸೌಂಡ್ ಮಾಡ್ತಾ ಇದ್ದಾನೆ.
ಇದು
ಎಂಟ್ರಿಲಿ ಹಾಕಿದ್ದಂಥ ಫೋಟೋ ತುಂಬ ಇಷ್ಟ ಆಯಿತು ನನಗಂತೂ, ಸಕ್ಕದಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದು ನೆಕ್ಸ್ಟು ನಾನು ಇದು ಎಂಟ್ರಿಯಿಂದ ಮಾಡ್ಕೊಳ್ತಾ ಇದ್ದೆ. ಇದು ಇವರು ನಮ್ಮಕ್ಕ, ಅಂದರೆ ನಮ್ಮ ಮನೆಯವರ ಅಣ್ಣನ ಹೆಂಡತಿ.
ನಮ್ಮ ಭಾವ ಅವರ ವೈಫ್ ಇವರು. ಹಾಗೆ ಈ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ರು. ಹೋಮ ಹಾಗೆ ಇದನ್ನೆಲ್ಲ ದೇವ್ರನ್ನೆಲ್ಲ ಕೂರಿಸಿ ಈ ರೀತಿಯಾಗಿ ಮಾಡ್ಕೊಂಡಿದ್ರು. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಸಿಂಪಲಾಗಿ ಚೆನ್ನಾಗಿತ್ತು. ಅಂದರೆ ಈ ರೀತಿಯಾಗಿ ಹೂವಿನ ಅಲಂಕಾರ ಮಾಡಿದರು. ಅಂದರೆ ಮುಯಿ ಈ ಥರ ಕೊಡೋರು ಎಲ್ಲ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಾಗ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರುತ್ತೆ ಅನ್ನೋದು ಅವರಿದು ಚೆನ್ನಾಗಿತ್ತು ಅದೊಂಥರ. ಸೊ ಇದು ದೇವ್ರ ಮನೆ ನೋಡಿ ಸಖತ್ತಾಗಿದೆ ಅಲ್ಲ, ನನಗಂತೂ ಇಷ್ಟ ಆಯಿತು. ನೋಡಿ ಎಷ್ಟು ಲುಕ್ಕಾಗಿದೆ ಅಂತ ನಂಗೆ ಸಖತ್ ಇಷ್ಟ ಆಯಿತು ದೇವ್ರ ಮನೆ ಮಾತ್ರ. ಇದು ಸಿಂಪಲಾಗಿ ಈ ರೀತಿಯಾಗಿ ವಿಡಿಯೋ ಮಾಡಿಕೊಂಡೆ, ಜಾಸ್ತಿ ಡೀಪಾಗಿ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕಂದರೆ ಪೂಜೆ ಎಲ್ಲ ನಡೀತಿತ್ತಲ್ಲ, ಹಾಗಾಗಿ ಗೃಹ ಪ್ರವೇಶ ಎಲ್ಲ ಸ್ವಲ್ಪ ಮೆಸ್ಸಿಯಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೂಮಲ್ಲಿ ಕುಂಕುಮ ಎಲ್ಲ ಕೊಡ್ತಾಯಿದ್ರು. ಇದು ಸೆಕೆಂಡ್ ರೂಮ್. ನೆಕ್ಸ್ಟ್ ಇದು ಕಿಚನ್ ನೋಡಿ. ಈಗ ಹಳ್ಳೀಲಿ ಮದುವೆ ಆಗೋದ್ರೂ ಸಿಟಿ ಥರನೇ ಲೈಫ್ ಲೀಡ್ ಮಾಡ್ಬೋದು. ಎಲ್ಲ ರೀತಿಯ ಫೆಸಿಲಿಟೀಸು ಇರುತ್ತೆ ಈಗ ಹಳ್ಳಿಗಳಲ್ಲಿ. ಅದಂತೂ ಎಲ್ಲರ ಮನೆ ಅಂದರೆ ಎಲ್ಲ ಊರಲ್ಲೂ ಎಲ್ಲ ಮನೇಲೂ ಇದೊಂಥರ ಮಾಡ್ಕೊಂಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಇದು ಡೂಪ್ಲೆಕ್ಸ್ ಥರ ಅಲ್ಲ, ಬಟ್ ಮನೆ ಒಳಗಡೆಯಿಂದನೇ ಈ ರೀತಿಯಾಗಿ ಸ್ಟೆಪ್ಸನ್ನು ಇಟ್ಟು ಮೇಲೆ ಎರಡು ರೂಮನ್ನು ಕೂಡ ಮಾಡಿದ್ದಾರೆ. ನನಗಂತೂ ಈ ಫೋಟೋ ತುಂಬಾ ಇಷ್ಟ ಆಯಿತು, ಬರೋವರೆಗೂ ನೋಡ್ತಾನೆ ಇದೆ, ಅಷ್ಟು ಚೆನ್ನಾಗಿತ್ತದು. ಸೈಡಲ್ಲಿ ಈ ಥರ ಸ್ಟೆಪ್ಸ್ ಇದೆ. ಇದ್ರ ಮೇಲೆ ಹೋಗ್ತಾ ಅಲ್ಲೇ ಒಂದು ಹುಣಸೆ ಮರ ಆಯಿತು. ತುಂಬ ಹಣ್ಣು ಬಿಟ್ಟಿತ್ತದು ಹುಣಸೆ ಹಣ್ಣು. ನೋಡಿ ಸಖತ್ತಾಗಿತ್ತಲ್ವ. ಹಾಗೆ ವ್ಯೂ ನೋಡಿ ಸಖತ್ತಾಗಿದೆ ಬೆಟ್ಟ ಹತ್ರ. ಸೊ ಇದೆಲ್ಲ ಈ ಬೇಸಿಗೆ ಆಗಿರೋದ್ರಿಂದ ಒಣಗಿದೆ, ಮಳೆಗಾಲದಲ್ಲೆಲ್ಲ ನೋಡೋದಕ್ಕೆ ಸಖತ್ತಾಗಿರುತ್ತೆ ವ್ಯೂ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯ್ತು ಇದಂತೂ, ತುಂಬ ಸಿಂಪಲಾಗಿ ಸಖತ್ತಾಗಿತ್ತು ಅನಿಸ್ತು. ನೋಡಿ ಈ ರೀತಿಯಾಗಿ ಮೇಲೆ ಎರಡು ರೂಮನ್ನು ಕಟ್ಕೊಂಡಿದ್ದಾರೆ. ಸೊ ಇದು ಗೆಸ್ಟ್ ರೂಮ್ಸ್ ಥರ ಆಗಿರ್ಬೋದು ಮೇ ಬಿ, ನನಗೆ ಗೊತ್ತಿಲ್ಲ ಅದು, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ನನ್ನ ಅನಿಸಿಕೆ ಇದು ಗೆಸ್ಟ್ ರೂಮ್ ಆಗಿರ್ಬೋದು, ಅಥವಾ ಅವ್ರಿಗೆ ಎರಡು ಗಂಡು ಮಕ್ಕಳಿದ್ದಾರೆ. ಸೊ ಅವರು ಇಬ್ರಿಗೂ ಅಂದರೆ ಪರ್ಸ್ನಲಾಗಿ ಏನಾದ್ರು ಟೈಮ್ ಸ್ಪೆಂಡ್ ಮಾಡಬೇಕು ಅನಿಸಿದಾಗ ಈ ರೀತಿಯಾಗಿಯೂ ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಸಿಂಪಲಾಗಿ ಇತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ವ್ಯೂ ಮಾತ್ರ ಸಖತ್ತಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಈ ಬಿಸಿಲಾಗಿರೋದ್ರಿಂದ ಜಾಸ್ತಿ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಷ್ಟೇ. ಸೊ ಸ್ವಲ್ಪ ಸಂಜೆ ಟೈಮಲ್ಲೆಲ್ಲ ಹೋಗಿ ಟೈಮ್ ಪಾಸ್ ಮಾಡೋಕ್ಕೆ ಸಖತ್ತಾಗಿದೆ ಈ ಪ್ಲೇಸ್ ಅಂತೂ. ಅಲ್ಲಿ ಕಾಣ್ತಿದೆಯಲ್ಲ ಅದು ಬೆಟ್ಟ, ಯಾವ ಬೆಟ್ಟ ಅಂತ ನಂಗೆ ನಿಜ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು ಬೆಟ್ಟ ಅಂತ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಹಾಗೆ ನಾನಿವತ್ತು ಸ್ಯಾರಿ ಹಾಕಿದ್ದೆ, ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಈಗ ಹಾಗೆ ಹೇಗೂ ಬ್ಯಾಕ್ಗ್ರೌಂಡ್ ಕೂಡ ಚೆನ್ನಾಗಿತ್ತಲ್ವ, ಹಾಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ರೆಡಿಯಾಗಿ ಬಂದಿದ್ದೆ ನಾನು ಕೂಡ. ಸೊ ಇವರು ನಮ್ಮ ಅಕ್ಕ, ಅವರಂತೂ ತುಂಬ ಹೇಳ್ತಾಯಿದ್ರು ವೀಡಿಯೋಸ್ ಚೆನ್ನಾಗಿ ಬರ್ತಿದೆ. ಹಾಗೆ ಅವರು ಹೇಳೋದೇನಂತಂದರೆ ವಾಯ್ಸ್ ಸ್ವಲ್ಪ ಲೋ ಆಯಿತು, ಜೋರು ಮಾಡ್ಕೊ ಅಂತ ಹೇಳ್ತಾಯಿದ್ರು. ಚೆನ್ನಾಗಿತ್ತು. ಆ ಥರ ರಿವ್ಯೂ ಕೇಳಿದಾಗೇನೋ ಒಂಥರ ಖುಷಿ ಕೊಡುತ್ತೆ. ರೆಗ್ಯುಲರ್ ಫಾಲೋವರ್ ಥರ ಹೇಳ್ತಾ ಇರ್ತಾರಲ್ವ, ಅದೊಂಥರ ಖುಷಿ ಕೊಡುತ್ತೆ. ಸಪೋರ್ಟ್ ಮಾಡ್ತಾರಲ್ಲ, ಅದೊಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಹಾಗೆ.
ಬೇಗ ಎಲ್ಲೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸುಬ್ಬುಗೆ ಅಷ್ಟರಲ್ಲೇ ನಿದ್ರೆ ಬಂದುಬಿಟ್ಟಿತ್ತು ಚೆನ್ನಾಗಿ. ಎಲ್ಲಿ ಮಲ್ಗೋಣ ಎಲ್ಲಿ ಮಲ್ಗೋಣ ಅಂತ ಹೇಳ್ಬಿಟ್ಟು ಬಂದು ತೊಡೆ ಮೇಲೆ ಮಲ್ಕೊಂಡಿದ್ದ. ಸ್ವರ್ಗನೇ ಅವನಿಗೆ, ಅಷ್ಟು ನಿದ್ರೆ ಮಾಡ್ತಿದ್ದಾನೆ, ಗೊರಕೆ ಹೊಡಿತಾ ನಿದ್ದೆ ಮಾಡ್ತಾಯಿದ್ದ ಅವನಂತೂ. ಸೊ ಹಾಗೆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ನೋಡಿ. ಗೊರಕೆ ಸುಬ್ಬ ಇವನಂತೂ ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾನೆ. ನನ್ನ ಕಾಲು ಕೆಳಗಡೆ ಬಿಟ್ಟು ಕೂತಿದ್ದಕ್ಕೆ ಬಂದು ಕೆಳಗಡೆ ಹತ್ತಿ ಮೇಲೆ ಹತ್ತಿ ನಾನು ಮಲ್ಕೋಬೇಕು ಅಂತ ತೋರಿಸಿ ಈ ರೀತಿಯಾಗಿ ಬಂದು ಮಲ್ಕೊಂಡಿದ್ದಾನೆ ಅವನು. ತುಂಬ ಚೆನ್ನಾಗಿ ನಿದ್ರೆ ಮಾಡ್ದ. ಬೆಂಗಳೂರು ಬರೋವರೆಗೂ ಚೆನ್ನಾಗಿ ನಿದ್ರೆ ಮಾಡ್ದ ಅವನು. ಸಖತ್ತಾಗಿತ್ತು ಒಂಥರ. ಹಾಗೆ ನಮ್ಮ ಅಕ್ಕ ಮತ್ತು ಭಾವ ಮುಂದೆ ಹೋಗ್ತಾಯಿದ್ರು. ಅವರು ಕೂಡ ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ ನಮ್ಮ ಜೊತೆನೇ ಬಂದರು. ಇಬ್ಬರು ಜೊತೆಲೇ ಬಂದ್ವಿ. ಅವರು ಮುಂದೆ ಹೋಗ್ತಾಯಿದ್ರು, ಸೊ ನಾವು ಹಿಂದೆ ಬರ್ತಾಯಿದ್ವಿ. ಹಾಗೆ ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ ಈವ್ನಿಂಗ್ ಆಗಿತ್ತು, ಸ್ವಲ್ಪ ಟಯರ್ಡ್ ಆಗಿತ್ತು. ರೆಸ್ಟ್ ಮಾಡಿ ನಂತರ ಗಗನ್ ಗಾಡಿ ತೊಗೊಂಡ ಅಲ್ಲಿ ಪೂಜೆ ಮಾಡ್ತಾಯಿದ್ದ. ಅದು ಕೂಡ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಇದಿಷ್ಟೇ ಇವತ್ತಿನ ಕಂಪ್ಲೀಟ್ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದ್ರಿಂದ ನನಗೆ ಮೋಟಿವೇಶನ್ ಸಿಗುತ್ತೆ, ಇನ್ನಷ್ಟು ವೀಡಿಯೋಗಳನ್ನ ಮಾಡಬೇಕು ಅನಿಸುತ್ತೆ.
ಇದೆಯಾ?
Thank you so much for watching.
ಹಾಂ, ಏನು ಬಂಗಾರಿ, ಏನು ಹಿಂಗೆ ಕೂತಿದ್ಯಾ?
Next ವಿಡಿಯೋದಲ್ಲಿ ಸಿಗೋಣ.
ಏನು ಬೇಕು? ಓನ್.